ನಮಸ್ತೆ ಸರ್ ಬಂದಿರೋದು ನಾನು ಬೆಂಗಳೂರಿನಲ್ಲಿ ಬಂದಿರೋದು ನಾಗರಬಾವಿ ಇರೋದು ನನ್ನ ಸರ್ ಸಂತೋಷ್ ಅಂತ ಸರ್ ಇಲ್ಲಿ ಹೋಮ ಮಾಡಿಸಿದ್ರಿ ಇವತ್ತು ದೇವಸ್ಥಾನ ಬಗ್ಗೆ ನಿಮ್ಗೆ ಏನು ಅನುಭವ ಆಗಿದೆ ಅದ್ರ ಬಗ್ಗೆ ಬಂದು ನನ್ಗೆ ಗೊತ್ತಿರಲಿಲ್ಲ ಇದು ನಾನು ಮಗರಲ್ಲಿ ಹೋಗ್ಬೇಕಾದ್ರೆ ಜನಗಳು ತುಂಬಾ ಬರ್ತಾ ಇದ್ದಾರೆ ಟ್ವೆಂಟಿ ಒಂದು ವೀಕ್ಸ್ ಹಿಂದೆ ಜುಲೈ ಲಾಸ್ಟ್ ಇಯರ್ ಅಲ್ಲಿ ನಾನು ಗುರುಗಳು ಕೇಳಿದೆ ನನ್ನ ಪ್ರಾಬ್ಲಮ್ ಇದೆ ಅಂತ ಈ ಥರ ನನ್ನ ಜಾಬ್ ಸ್ವಲ್ಪ ಹೇಗಿದೆ ಸ್ವಲ್ಪ ನನಗೆ ಕಾನ್ಫಿಡೆನ್ಸ್ ಲೆವೆಲ್ ಇಲ್ಲ ಅಂತ ಕೇಳಿದೆ ಅವರು ಹೇಳಿದ್ರು ಅವರೇ ಹೇಳಿದರು ನನಗೆ ಈ ಥರ ಇದೆ ಪ್ರಾಬ್ಲಮ್ ಇದೆ ನಂದು ನೋಡ್ಬಿಟ್ಟು ಮುಖ ನೋಡಿ ಅವರು ಹೇಳಿದ್ರು ಈ ಥರ ಪ್ರಾಬ್ಲಮ್ ಇದೆ ನನಗೆ ಅಂತ ಆಮೇಲೆ ನಾನು ಬಂದು ಈ ಥರ ಟ್ವೆಂಟಿ ಒನ್ ವೀಕ್ಸ್ ಮಾಡೋದು ಅದು ಸ್ಟ್ರಿಕ್ಟ್ ಆಗಿ ಮಾಡಿದೆ ಅದನ್ನ ಇವಾಗ ನನಗೆಲ್ಲ ಆಲ್ಮೋಸ್ಟ್ ಕಾನ್ಫಿಡೆನ್ಸ್ ನನ್ಗೆ ಬಂದಿದೆ ಆಮೇಲೆ ವಾಟ್ ಎವರ್ ಇಟ್ ಲೈಕ್ ಇನ್ನೊ ಎನರ್ಜಿ ತರ ಬಂದಿದೆ ಈಗ ಲೈಕ್ ನನ್ನ ಡೆಸ್ಟಿನೇಷನ್ ಹೋಗೋದಕ್ಕೆ ಒಂದು ಎನರ್ಜಿ ಬೇಕಲ್ವಾ ಸೊ ಅದಕ್ಕೆ ದೇವರು ನನಗೆ ಆ ತರ ಎನರ್ಜಿ ಕೊಟ್ಟಿದೆ ಸೊ ಐ ವೆರಿ ವಾರ ಹೋಮ ಹೋಮ್ ವರ್ಕ್ ಬಗ್ಗೆ ನನಗೂ ಗೊತ್ತಿರಲಿಲ್ಲ ಏನು ಅಂತ ಅವರು ಈ ತರ ಹೋಮ ಮಾಡಬೇಕು ಅಂತ ಹೇಳಿದ್ರು ನಾನು ಆಯಿತು ಒಂದು ರುಬ್ಕೊಂಡು ಈ ತರ ಒಂದು ಡೇಟ್ ಫಿಕ್ಸ್ ಮಾಡ್ಕೊಂಡು ಮಾಡಬೇಕು ಈಗ ಆಲ್ಮೋಸ್ಟ್ ಟೂ ಮಂತ್ ಫಿಕ್ಸ್ ಫಿಕ್ಸ್ ನಾನು ಡಿಸೆಂಬರ್ ಫಿಕ್ಸ್ ಮಾಡಿದ್ದೇನೆ ಯಾಕಂದ್ರೆ ಅಷ್ಟೊಂದು ಅವೈಲೇಬಿಟಿ ಇರಲಿಲ್ಲ ಈಗ ಬಂದು ನೋಡಿದಾಗ ಬೆಳಗ್ಗಿಂದನೂ ಆಯಿತು ಅರೌಂಡ್ ನೈನ್ ತರ್ಟಿ ನೈನ್ ಓ ಕ್ಲಾಕಿಂದ ಚುರು ಆಯಿತು ಒಂದೊಂದೇ ಒಂದೊಂದೇ ಹೋಮ ಆಯಿತು ಆಮೇಲೆ ಲಾಸ್ಟ್ ಏನಾಯಿತು ಅಂದರೆ ಬಿ ರಾಘವೇಂದ್ರ ಸ್ವಾಮಿ ಇದು ಅವ್ರದ್ದು ರಾಯರ್ದು ಹೋಮ ಇರುತ್ತೆ ಅದು ಮಾಡಿದ್ವಿ ಆದಮೇಲೆ ನಮ್ಮದು ಕಾಯಿ ಕಾಣಿರ್ತೀವಲ್ಲ ಅದನ್ನು ಕ ಸಂಕಲ್ಪ ಮಾಡಿಕೊಂಡು ಅದನ್ನೆಲ್ಲ ಹೋಮ್ ಕುಂಡಕ್ಕೆ ಹಾಕ್ತಾರೆ ಸೊ ನಮ್ಮದು ಇಷ್ಟ ಆಗ್ತದೆಲ್ಲ ನೀರಲ್ಲಿ ಅಂತ ಹಾಕ್ತಾರೆ ಅದನ್ನು ಸೊ ಅದು ಚೆನ್ನಾಗಿದೆ ತುಂಬ ಅದು ತುಂಬ ಚೆನ್ನಾಗಿ ಮಾಡೋದು ತುಂಬ ಪೇಷನ್ಸ್ ಆಗಿದ್ರು ಅವರು ಅವರ ಗುರುಗಳಿದ್ರಲ್ಲ ಅವರೆಲ್ಲ ನಿಧಾನಕ್ಕೆ ಏನೇನು ಏನೇನು ಮಾಡ್ತೀವಿ ಒಂದೊಂದು ಪದ್ಧತಿ ಏನು ಮಾಡ್ತೀವಿ ಅಂತ ಹೇಳಿ ಹೇಳಿಕೊಟ್ಟರು ಚೆನ್ನಾಗಿ ಮಾಡೋದು ಆಕ್ಚುಲಿ ನಾನು ಬಂದು ಚಾರ್ಟೆಡ್ ಅಕೌಂಟೆಂಟ್ ನಾನು ಸೊ ದೇವ್ನ ನಂಬ್ತೀನಿ ನಾನು ತುಂಬಾ ನಂಬ್ತೀನಿ ಸೊ ನನಗೆ ಬಂದಾಗ ಒಂಥರ ನನ್ಗೆ ಆವಾಗಿದ್ದ ಕಾನ್ಫಿಡೆನ್ಸ್ ಲೆವೆಲ್ ಬೇರೆ ಇರ್ತಿದ್ರು ಇವಾಗ ನಾನು ಒಂಥರ ಎನರ್ಜೈಸ್ ಆಗಿದೆ ಸೊ ನಾನು ಅದೇ ಕೇಳ್ಕೊಳ್ಳೋದಿಲ್ಲ ನಾನು ಇಲ್ಲಿ ಬಂದ್ರೆ ಐ ಥಿಂಕ್ ದೇವ್ ನಿಮಗೆ ನಿಜವಾಗ್ಲೂ ದಾರಿ ತೋರಿಸ್ತಾನೆ ನಿಮಗೆ ಒಂದು ಎನರ್ಜಿ ಕೊಡ್ತಾನೆ ನೀವು ಎಲ್ಲಿ ಬೇಕೋ ಡೆಸ್ಟಿನೇಷನ್ ಅಚೀವ್ ಮಾಡೋಕೆ ನಿಜವಾಗ್ಲೂ ಖಂಡಿತ ಸಹಾಯ ಮಾಡಿ ಓಂ ಶ್ರೀ ರಾಘವೇಂದ್ರ ಏನವರು ಮೂಕಾಮಗ ಮಾ ನಾವು ಬೆಂಗಳೂರಿಂದ ಬಂದಿರೋದು ನಮ್ ಬ್ರದರ್ ಕರ್ಕೊಂಡ್ ಬಂದಿದ್ರಿ ಇಲ್ಲಿ ಬಂದ್ರೆ ಒಳ್ಳೇದಾಗತ್ತೆ ಅಂತ ನಾವ್ ಬಂದು ಗುರುಗಳ್ನ ನೋಡ್ದೋ ಗುರುಗಳ್ನ ನಮ್ ಕಷ್ಟ ಈ ತರ ಇದೆ ಈ ತರ ಪರಿಹಾರ ಮಾಡ್ಕೋಬೇಕು ಅಂತ ಹೇಳಿದ್ರು ಈ ತರ ಕಾಯಿ ದೀಪ ಹಚ್ಚಮ್ಮ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು ನಾವ್ ಇಪ್ಪತ್ತೊಂದ್ ದೀಪ ಹಚ್ಚಿದೀರಿ ಕಾಯಿ ಕಟ್ಟಿದಿರಿ ಬಂದಾಗಿಂದ ನಮಗೆ ಸಂಕಷ್ಟ ಸ್ವಲ್ಪ ಪರಿಹಾರ ಆಗಿದೆ ಈಗ ಅದಕ್ಕೋಸ್ಕರ ಲಾಸ್ಟ್ ಮುಗಿತು ಅದಕ್ಕೆ ಹೋಮ ಪೂಜೆ ಮಾಡ್ಸಿದ್ರಿ ನಾವು ಸಮಸ್ಯೆ ನಮ್ಮ ಮಗನ್ ಇತ್ತು ಸ್ವಲ್ಪ ನಮ್ದು ಫ್ಯಾಮಿಲಿ ಮ್ಯಾಟ್ರ್ ಇತ್ತು ಈಗ ಅದೆಲ್ಲ ಬಗೆಹರದಿದೆ ಅದಕ್ಕೋಸ್ಕರ ಕ್ಲಿಯರ್ ಮಾಡಿದೀವಿ 21 ವಾರ ಕಂಪ್ಲೀಟ್ ಮಾಡಿದ್ವಿ ನಾವು ಒಳ್ಳೆದಾಗಿದೆ ಯಾವ ತರ ಕೈ ಕಟ್ಟೆ ಕೇಳಿದ್ರು ಗುರು ನೀವು ಯಾವುದಕ್ಕೆ ಬೇಡಕೊಂಡ್ ಕಟ್ತೀರ ಅದಕ್ಕೆ ಕಟ್ಟಿ ಅಂದ್ರು ನಾನು ನನ್ನ ಮಗನೋಸ್ಕರ ಕಟ್ಟ್ಕೊಂಡಿದೀನಿ ಇಪ್ಪತ್ತೊಂದ್ ವಾರ ಹೇಳಿದ್ರು ಇಪ್ಪತ್ತೊಂದ್ ವಾರ ಹೇಳಿದ್ರು ಇಪ್ಪತ್ತೊಂದ್ ದೀಪಾನು ಬೆಳೆದು ವಾರ ವಾರ ಮಾಡ್ತಿದ್ದ ವಾರ ವಾರ ಅಂದ್ರೆ ಅದೇ ವಾರ ಬರಬೇಕು ಇಲ್ಲ ಯಾವ ಬಾನ ಬಾನ ವರನೇ ಬೇರೆ ಆವರನು ಬರ್ತಿರಲಿಲ್ಲ ಬಾನ ಭಾನುವಾರನೇ ಬಂದು ಇಪ್ಪತ್ತೊಂದ್ ದೀಪ ಬೆಳಗ್ತಿದ್ದು ಇಲ್ಲಿ ಬಂದ್ ಮೂರ್ ವಾರಕ್ಕೆ ನಮ್ಗೆ ಸ್ವಲ್ಪ ಗೊತ್ತಾಯ್ತು ಯಾವ ರೀತಿ ಚೇಂಜ್ ಆಗ್ತೈತೆ ಅಂತ ಅದಕ್ಕೆ ನಾವು ಬಿಡದಂಗೆ ಮಾಡಿದಿರಿ ನಂಬಿದಿರೋನ್ ಹೇಳಿದ್ರು ಅದೆಲ್ಲ ಬಾರಿಸಿದಿರಿ ನಾವು ಏನೇನು ತಿನ್ಬಾರ ಇಲ್ಲಿ ಕಾಯಿ ಕಟ್ಟಿ ದೀಪ ಅನ್ಸೋದಾಗ ಈರುಳ್ಳಿ ಬೆಳ್ಳುಳ್ಳಿ ಊಟ ಮಾಡಬಾರ್ದು ಮತ್ತೆ ವೆಜ್ ಏನು ತಿನ್ಬಾರ್ದು ಅದೇ ತರ ಇದ್ದು ಅದೇ ಗುರುಬಾಳ ಹೆಂಗ್ ಹೇಳಿದ್ರು ಅದೇ ರೀತಿ ನಮ್ಗೆ ಪರಿಹಾರ ಆಗೈತೆ ಸರ್ ಸರ್ ಇಲ್ಲಿ ಯಾರು ಬರ್ತಾರೋ ಅವ್ರ ನಾಯರ ನಂಬಿರ್ತಾರೋ ಅವ್ರ ಹಂಗೇ ಇದ್ ಮಾಡ್ತಾರ ಸರ್ ಹಂಗೇ ಬರ್ಲಿ ಸರ್ ಬರ್ತಾರೆ